ನಮಸ್ಕಾರ ವೀಕ್ಷಕರೇ, ಮಕರ ರಾಶಿಯವರಿಗೆ ಜುಲೈ ಭವಿಷ್ಯ. ಮಕರ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ 2025 ಜುಲೈ ತಿಂಗಳಿಂದ ನಿಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆಯನ್ನು ತರಲು ಸಿದ್ಧವಾಗಿದೆ. ಈ ತಿಂಗಳು ನಿಮಗೆ ಹೊಸ ಶಕ್ತಿ, ಹೊಸ ದಿಕ್ಕು ನೀಡಬಲ್ಲದು. ಅದರ ಎಚ್ಚರಿಕೆಯೂ ಅಗತ್ಯ. ನಿಮ್ಮ ವೃತ್ತಿ, ಹಣಕಾಸು, ಸಂಬಂಧಗಳು ಎಲ್ಲವೂ ಕೂಡ ಗ್ರಹಗಳ ಆಟಕ್ಕೆ ಒಳಗಾಗಲಿವೆ. ಜುಲೈ ತಿಂಗಳು ನಿಮಗೆ ಹೇಗಿರುತ್ತದೆ? ಅವಕಾಶಗಳು ನಿಮ್ಮ ಬಾಗಿಲು ತಟ್ಟುತ್ತವೆ ಅಥವಾ ಯಾವ ರೀತಿ ಕಷ್ಟಗಳನ್ನು ಎದುರಿಸಬೇಕಾಗಿ ಬರುತ್ತದೆ? ಪ್ರೀತಿಸಿದಂತಹ, ನಂಬಿದಂತಹ ವ್ಯಕ್ತಿಯಿಂದಲೇ ನಿಮಗೆ ಜೀವನಕ್ಕೆ ತಕ್ಕಂತಹ ಬದಲಾವಣೆಗಳು ಆಗುತ್ತದೆ. ಜುಲೈ ತಿಂಗಳ ಸಂಪೂರ್ಣವಾದ ಒಂದು ಮಾಹಿತಿ ನಿಮ್ಮ ಮುಂದೆ ಅನಾವರಣಗೊಳ್ಳಲಿದೆ. ಪೂರ್ತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದೇ ರೀತಿಯಾಗಿ ಕರ್ಮಫಲದಾತನಾದಂತಹ ಶನಿದೇವರನ್ನ ಸ್ಮರಿಸುತ್ತಾ ಓಂ ಸನ್ ಶನೇಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ. ಮೊದಲಿಗೆ ಈ ತಿಂಗಳು ಗ್ರಹಗಳು ನಿಮಗೆ ಹೇಗೆ ಸ್ಥಿತವಾಗಿದೆ ಎಂದು ನೋಡಿ. ಮೊದಲಿಗೆ ನಿಮ್ಮ ರಾಶ್ಯಾಧಿಪತಿಯು ಶನಿಯು ಅತ್ಯಂತ ಬಲಿಷ್ಠ ಸ್ಥಾನದಲ್ಲಿ ಸಂಚರಿಸುತ್ತಿದ್ದಾನೆ. ಇದು ನಿಮಗೆ ಮಹಾಪುರುಷ ಯೋಗದ ಫಲವನ್ನು ನೀಡುತ್ತದೆ. ಇದರರ್ಥ ನಿಮ್ಮ ಆತ್ಮವಿಶ್ವಾಸ, ಶ್ರದ್ಧೆ ಮತ್ತು ಪರಿಶ್ರಮಕ್ಕೆ ಸಾಧಾರಣವಾದ ಫಲವನ್ನು ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ದೇವಗುರು ಬೃಹಸ್ಪತಿಯು ನಿಮ್ಮ ಧನಸ್ಥಾನದಲ್ಲಿ ಇರುವುದರಿಂದ ಕುಟುಂಬ ಸ್ಥಾನವನ್ನು ತನ್ನ ಅಮೃತ ದೃಷ್ಟಿಯಿಂದ ವೀಕ್ಷಿಸುತ್ತಿದ್ದಾನೆ. ಇದು ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಮಹತ್ತರವಾದ ಚೇತರಿಕೆಯನ್ನು ಮತ್ತು ಕೌಟುಂಬಿಕ ಸುಖವನ್ನು ವೃದ್ಧಿಸುವಂತೆ ಮಾಡುತ್ತದೆ. ಪ್ರೇಮ ಮತ್ತು ಸೌಂದರ್ಯದ ಕಾರಕನಾದಂತಹ ಶುಕ್ರನು ನಿಮ್ಮ ಸಪ್ತಮ ಸ್ಥಾನದಲ್ಲಿ, ಅಂದರೆ ವೈವಾಹಿಕ ಮತ್ತು ಪಾಲುದಾರಿಕೆಯ ಸ್ಥಾನದಲ್ಲಿ ಸಂಚರಿಸಲಿದ್ದಾನೆ. ಇದು ನಿಮ್ಮ ಪ್ರೇಮ ಜೀವನ ಮತ್ತು ದಾಂಪತ್ಯದಲ್ಲಿ ಮಾಧುರ್ಯವನ್ನು ತುಂಬಿರುತ್ತದೆ. ಸೂರ್ಯ ಮತ್ತು ಬುಧರ ಸಂಚಾರವು ನಿಮ್ಮ ವೃತ್ತಿ ಜೀವನಕ್ಕೆ ಹೊಸ ಅವಕಾಶಗಳನ್ನು ತರುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಗ್ರಹಗಳ ಈ ಸಂಯೋಜನೆಯು ನಿಮಗೆ ಒಂದು ರಾಜಯೋಗವನ್ನು ತಂದುಕೊಡುತ್ತದೆ. ಈ ತಿಂಗಳು ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಮಯ. ನಿಮ್ಮ ದೀರ್ಘಕಾಲದ ಕನಸುಗಳು ನನಸಾಗುವ ಸಮಯ. ನೀವು ಕೇವಲ ಶ್ರಮ ವಹಿಸಿದರೆ ಸಾಕು, ಉಳಿದದ್ದನ್ನು ಗ್ರಹಗಳು ನೋಡಿಕೊಳ್ಳುತ್ತವೆ. ನೀವು ಕೈಗೊಂಡ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಯಶಸ್ಸು ನಿಮ್ಮ ಹೆಗಲೇರುತ್ತದೆ. ಸಮಾಜದಲ್ಲಿ ಗೌರವ, ಪ್ರತಿಷ್ಠೆ ಉತ್ತುಂಗಕ್ಕೆ ಏರಲಿದೆ. ಉದ್ಯೋಗಸ್ಥರಿಗೆ, ಮಕರ ರಾಶಿಯವರಿಗೆ ಈ ತಿಂಗಳು ಸ್ವರ್ಗ ಎನ್ನುವಂತೆ ಕೆಲಸಗಳಲ್ಲಿ ವಿಪರೀತವಾದ ಲಾಭವನ್ನು ಕಂಡುಕೊಳ್ಳಬಹುದು. ಅಷ್ಟಲ್ಲದೆ ನೀವು ಕೆಟ್ಟ ಸಮಯದಲ್ಲಿದ್ದರೂ, ಕೆಟ್ಟ ಕೆಲಸ ಮಾಡಿದರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಎಲ್ಲವೂ ಕೂಡ ಒಳ್ಳೆಯದಾಗುತ್ತದೆ. ಜವಾಬ್ದಾರಿಗಳು, ಹೊಸ ಹೊಸ ಪ್ರಾಜೆಕ್ಟ್ಗಳು ನಿಮ್ಮ ಕೈಯಾರಿ ಬಂದು ಸೇರುತ್ತದೆ. ಶತ್ರುಗಳ ಕಾಟ ಈ ಒಂದು ತಿಂಗಳಲ್ಲಿ ದೂರವಾಗುತ್ತದೆ. ನಿಮಗಿರುವ ಶ್ರದ್ಧೆ ಮತ್ತು ಚಾಣಾಕ್ಷತನದಿಂದ ನಿಮ್ಮೆಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತೀರಾ. ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಕೆಲಸವನ್ನು ಗುರುತಿಸಿ ಪ್ರಶಂಸೆ, ಪುರಸ್ಕಾರಗಳನ್ನು ನೀಡಬಹುದು. ಈ ತಿಂಗಳು ನಿಮ್ಮ ನಿರೀಕ್ಷೆಗೂ ಮೀರಿ ನಿಮಗೆ ಶುಭ ಸುದ್ದಿ ಸಿಗುತ್ತದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ವಿರೋಧಿಗಳು ಅಥವಾ ನಿಮ್ಮ ಬಗ್ಗೆ ಇಲ್ಲಸಲ್ಲದನ್ನು ಮಾತನಾಡುತ್ತಾರೆ, ತಾನಾಗೆ ಸುಮ್ಮನಾಗುತ್ತಾರೆ. ನಿಮ್ಮ ಕೆಲಸದ ಶೈಲಿ ಮತ್ತು ಪ್ರಾಮಾಣಿಕತೆಯನ್ನು ಕಂಡು ಅವರೇ ನಿಮಗೆ ಶರಣಾಗುತ್ತಾರೆ. ಹೊಸ ಪ್ರಾಜೆಕ್ಟ್ಗಳು, ವಿದೇಶಿ ಪ್ರಯಾಣ ಯೋಗಗಳು ಕೂಡ ಪ್ರಬಲವಾಗಿದೆ.
ಇನ್ನು ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಲಾಭದ ಸುರಿಮಳೆಯೇ ಸುರಿಯುತ್ತದೆ. ಹೊಸ ಪಾಲುದಾರಿಕೆಗಳು ನಿಮಗೆ ಅಗತ್ಯ ಲಾಭದಾಯಕವಾಗಿರುತ್ತದೆ. ಸರ್ಕಾರಿ ಕಾಂಟ್ರಾಕ್ಟ್ಗಳು ಅಥವಾ ದೊಡ್ಡ ಕಂಪನಿಗಳಿಂದ ಆರ್ಡರ್ಸ್ಗಳು ಸಿಗುವ ಸಾಧ್ಯತೆ ಇದೆ. ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು, ಹೊಸ ಶಾಖೆಗಳನ್ನು ತೆರೆಯಲು ಅಥವಾ ಹೊಸ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಪರಿಚಯಿಸಲು ಇದು ಅತ್ಯುತ್ತಮ ಸಮಯ. ನಿಮ್ಮ ನಿರ್ಧಾರಗಳು 100ಕ್ಕೆ 100ರಷ್ಟು ಸರಿಯಾಗಿರುತ್ತದೆ ಮತ್ತು ನಿಮಗೆ ಆರ್ಥಿಕವಾಗಿ ದೊಡ್ಡ ಮಟ್ಟದ ಯಶಸ್ಸನ್ನು ತಂದುಕೊಡುತ್ತದೆ. ಈ ಒಂದು ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅರ್ಹತೆಗೆ ತಕ್ಕಂತಹ ಅತ್ಯುತ್ತಮವಾದ ಉದ್ಯೋಗ ಸಿಗುವುದು ಖಚಿತ ಎಂದು ಹೇಳಬಹುದು. ಹಣಕಾಸಿನ ವಿಚಾರದಲ್ಲೂ ಈ ಒಂದು ತಿಂಗಳು ನೀವು ಕುಬೇರನ ಕೃಪೆಗೆ ಪಾತ್ರರಾಗಲಿದ್ದೀರಾ. ಗುರುಬಲದಿಂದಾಗಿ ಹಣದ ಹರಿವು ಅತ್ಯದ್ಭುತವಾಗಿರುತ್ತದೆ. ಒಂದಲ್ಲ ಎರಡಲ್ಲ, ಹಲವು ಮೂಲಗಳಿಂದ ನಿಮಗೆ ಧನಾಗಮನವಾಗುತ್ತದೆ. ಈ ಹಿಂದೆ ನೀವು ಎಲ್ಲೋ ಮಾಡಿದ ಹೂಡಿಕೆಯಿಂದ ನಿಮಗೆ ದುಪ್ಪಟ್ಟಾಗಿ ಹಣ ವಾಪಸ್ ಬರುತ್ತದೆ. ಹಳೆಯ ಸಾಲಗಳಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಹೊಂದುತ್ತೀರಾ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಒಂದು ಆಶ್ಚರ್ಯಕರವಾದ ಘಟನೆಗಳನ್ನು ಕಂಡು ನಿಮ್ಮ ಜೀವನ ಒಂದು ಉತ್ತಮ ಸ್ಥಾನದಲ್ಲಿ ತಲುಪುತ್ತಿರುವುದನ್ನು ಕಂಡು ನಿಮ್ಮ ಶತ್ರುಗಳು ಹೊಟ್ಟೆ ಕಿಚ್ಚು ಪಡುವಂತಹ ಸಮಯ ಹತ್ತಿರಕ್ಕೆ ಬಂದಿದೆ. ಇನ್ನು ಷೇರು ಮಾರುಕಟ್ಟೆ, ರಿಯಲ್ ಎಸ್ಟೇಟ್ ಅಥವಾ ಇತರ ಯಾವುದೇ ಹೂಡಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಇದು ಸೂಕ್ತವಾದ ಅವಕಾಶವನ್ನು ಏರ್ಪಾಟು ಮಾಡುತ್ತದೆ. ನಿಮಗೆ ಭವಿಷ್ಯದಲ್ಲಿ ಎಲ್ಲ ರೀತಿಯ ರಾಜವೈಭೋಗವನ್ನು ತಂದುಕೊಡುತ್ತದೆ. ಆಸ್ತಿ ಖರೀದಿಸುವ ಯೋಗವು ಪ್ರಬಲವಾಗಿದೆ. ಮನೆ, ನಿವೇಶನ ಅಥವಾ ವಾಹನವನ್ನು ಖರೀದಿಸುವ ನಿಮ್ಮ ಬಹುದಿನದ ಕನಸು ಈ ತಿಂಗಳು ನನಸಾಗುತ್ತದೆ. ಅನವಶ್ಯಕ ಖರ್ಚುಗಳು ಕಡಿಮೆಯಾಗಿ ಉಳಿತಾಯವು ಗಣನೀಯವಾಗಿ ಹೆಚ್ಚಾಗುತ್ತದೆ. ಒಟ್ಟಿನಲ್ಲಿ ಆರ್ಥಿಕವಾಗಿ ನೀವು ರಾಜರಂತೆ ಬದುಕುವ ತಿಂಗಳು. ಈ ಒಂದು ಕುಟುಂಬದಲ್ಲಿ ಸಂತೋಷ, ನೆಮ್ಮದಿ, ಸಂಭ್ರಮದ ವಾತಾವರಣ ನೆಲೆಸುತ್ತದೆ. ತಿಂಗಳ ಅಂತ್ಯದಲ್ಲಿ ಮನೆಯಲ್ಲಿ ಶುಭ ಸಮಾರಂಭಗಳು, ಪೂಜೆ ಪುನಸ್ಕಾರಗಳು ಜರುಗುವ ಸಾಧ್ಯತೆ ಇದೆ. ಹಿರಿಯರು, ವಿಶೇಷವಾಗಿ ತಂದೆ ತಾಯಿಯ ಆರೋಗ್ಯದಲ್ಲಿ ಉತ್ತಮ ಚೇತರಿಕೆ ಕಂಡುಬರುತ್ತದೆ. ಅವರ ಆಶೀರ್ವಾದ ನಿಮಗೆ ಶ್ರೀರಕ್ಷೆಯಂತೆ ಕಾಪಾಡುತ್ತದೆ. ಸಹೋದರರೊಂದಿಗಿರುವಂತಹ ಸಂಬಂಧ ಮತ್ತಷ್ಟು ಗಟ್ಟಿಯಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ಭಾವನಾತ್ಮಕ ಬೆಂಬಲ ಸಿಗುವ ಸಾಧ್ಯತೆ ಇದ್ದು, ಮಕ್ಕಳಿಂದ ಶುಭ ಸುದ್ದಿಯನ್ನು ಕೇಳುತ್ತೀರಾ. ಅವರ ಶಿಕ್ಷಣ ಅಥವಾ ವೃತ್ತಿಯಲ್ಲಿನ ಪ್ರಗತಿಯು ನಿಮಗೆ ಹೆಮ್ಮೆಯನ್ನು ತರುತ್ತದೆ. ಸಮಾಜದಲ್ಲಿ ನಿಮ್ಮ ಗೌರವ, ಕೀರ್ತಿ ಹೆಚ್ಚಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ಮಾತಿಗೂ ಕೂಡ ಬೆಲೆ ಸಿಗುತ್ತದೆ. ನಿಮ್ಮ ಸಲಹೆಗಳನ್ನು ಪಡೆಯಲು ಜನರು ಮುಂದೆ ಬರುತ್ತಾರೆ. ಸ್ನೇಹಿತರು ಮತ್ತು ಸಂಬಂಧಿಕರೊಡನೆ ನಿಮ್ಮ ಬಾಂಧವ್ಯ ವೃದ್ಧಿಯಾಗುತ್ತದೆ. ಶುಕ್ರನ ಕೃಪೆಯಿಂದ ಪ್ರೇಮಿಗಳಿಗೆ ಇದು ಅತ್ಯಂತ ಉತ್ತಮ ತಿಂಗಳು. ನಿಮ್ಮ ನಡುವಿನ ಸಣ್ಣ ಪುಟ್ಟ ಮುನಿಸುಗಳೆಲ್ಲವೂ ಕರಗಿ ಪ್ರೀತಿಯ ಹೊಳೆ ಹರಿಯುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಸುಂದರವಾದ ಸಮಯವನ್ನು ಕಳೆಯಬಹುದು. ಇನ್ನು ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಉತ್ತಮ ಮನೆತನದಿಂದ ನಿಮ್ಮ ಮನಸ್ಸಿಗೆ ಒಪ್ಪುವಂತಹ ಸಂಬಂಧ ಹುಡುಕಿಕೊಂಡು ಬರುತ್ತವೆ ಮತ್ತು ವಿವಾಹವು ನಿಶ್ಚಯವಾಗುವ ಎಲ್ಲ ಸಾಧ್ಯತೆಗಳಿವೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕನಸುಗಳು, ಆಸೆಗಳು ಸಂಪೂರ್ಣವಾಗಿ ನೆರವೇರುತ್ತದೆ ಎಂದು ತಿಳಿಸಬಹುದು. ಈ ಒಂದು ಜುಲೈ ತಿಂಗಳು ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಲು ಕೆಲವೊಂದಿಷ್ಟು ವಿಶೇಷವಾದ ಒಂದು ಮಾಹಿತಿಗಳನ್ನು ಅನುಸರಿಸಬೇಕಾಗುತ್ತದೆ. ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಜುಲೈ ತಿಂಗಳಲ್ಲಿ ಎಲ್ಲ ರೀತಿಯ ಶುಭ ಫಲಗಳು ನಡೆಯಬೇಕೆಂದರೆ ಕೆಲವೊಂದಿಷ್ಟು ವಿಶೇಷವಾದ ಜೊತೆಗೆ ಜ್ಯೋತಿಷ್ಯ ಶಾಸ್ತ್ರವು ತಿಳಿಸುವಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಅನುಸರಿಸುವುದರಿಂದ ಈ ಒಂದು ತಿಂಗಳು ಪೂರ್ತಿಯಾಗಿ ವಿಶೇಷವಾಗಿ ಜುಲೈ 17ರ ನಂತರ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಹನುಮಾನ್ ಚಾಲೀಸನ್ನು ತಪ್ಪದೆ ಪಠಿಸಬೇಕು. ಇದರಿಂದಾಗಿ ಎಲ್ಲ ರೀತಿಯ ಕಷ್ಟಗಳು ಕಳೆದು ಹೋಗುತ್ತದೆ. ನಿಮಗೆ ಬರುವಂತಹ ತೊಂದರೆಗಳಿಗೆ ಸಾಕ್ಷಾತ್ ಹನುಮಂತನು ಶ್ರೀರಕ್ಷೆಯಾಗಿ ನಿಂತುಕೊಳ್ಳುತ್ತಾನೆ. ಮಂಗಳವಾರದಂದು ಹನುಮಂತನ ದೇವಸ್ಥಾನಕ್ಕೆ ಭೇಟಿ ನೀಡಿ ಕೆಂಪು ಹೂಗಳು ಮತ್ತು ಸಿಂಧೂರವನ್ನು ಅರ್ಪಿಸಿ. ನಿಮ್ಮ ರಾಶ್ಯಾಧಿಪತಿ ಶನಿಯನ್ನು ಪ್ರಸನ್ನಗೊಳಿಸಲು ಪ್ರತಿ ಶನಿವಾರದಂದು ಬಡವರಿಗೆ, ನಿರ್ಗತಿಕರಿಗೆ ಆಹಾರ ಮತ್ತು ಕಪ್ಪು ಬಟ್ಟೆಗಳನ್ನು ದಾನ ಮಾಡಿ. ಇದರಿಂದಾಗಿ ಒಟ್ಟಾರೆ ಮಕರ ರಾಶಿಯವರಿಗೆ ಜುಲೈ ತಿಂಗಳು ಒಂದು ಅದ್ಭುತವಾದ ತಿಂಗಳು. ವೃತ್ತಿ ಮತ್ತು ಹಣಕಾಸಿನಲ್ಲಿ ನೀವು ಉತ್ತುಂಗಕ್ಕೆ ಏರುತ್ತೀರಾ. ಕುಟುಂಬದಲ್ಲಿ ಸಂತೋಷ ನೆಲೆಸಲಿದೆ. ಈ ರೀತಿಯ ವಿಶೇಷವಾದ ಒಂದು ಎಚ್ಚರಿಕೆಯನ್ನು ಮರೆಯಲೇಬೇಡಿ. ಆದರೆ ನಾನು ಹೇಳಿದ ವಿಷಯದಲ್ಲಿ ವಿಶೇಷವಾಗಿ ಎಚ್ಚರಿಕೆಯನ್ನು ಮರೆಯಲೇಬೇಡಿ. ನಿಮ್ಮ ಜಾಗರೂಕತೆ ಮತ್ತು ದೈವಭಕ್ತಿಯು ನಿಮಗೆ ರಕ್ಷೆಯಾಗಿ ನಿಂತುಕೊಳ್ಳುತ್ತದೆ. ದಾರಿದೀಪ ಮತ್ತು ನಿಮ್ಮ ಪ್ರಯತ್ನವು, ನಿಮ್ಮ ವಿವೇಕವೇ ಅಂತಿಮ ಯಶಸ್ಸಿನ ಕೀಲಿಕೈಯಾಗಿರುತ್ತದೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವ ಜನ ಸುಖಿನೋ ಭವಂತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.